ಎಲ್ಲರಿಗೂ ನಮಸ್ಕಾರ, ಅಮಿತಾಸ್ ಕಿಚನ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ರೆಸಿಪಿ ಬಂದು ಅಡುಗೆ ಕೋಣೆಯಲ್ಲಿ ಸಿಗುವಂಥ ಸಾಮಗ್ರಿಯನ್ನೇ ಉಪಯೋಗಿಸಿಕೊಂಡು ಸುಲಭವಾದ, ಹೆಲ್ದಿಯಾದ ಮತ್ತು ಬೇಗನೆ ಆಗುವಂಥ ಒಂದು ಬ್ರೇಕ್ಫಾಸ್ಟ್ ರೆಸಿಪಿಯನ್ನು ತಂದಿದ್ದೇನೆ. ಹಾಗಾದರೆ ಬನ್ನಿ ಅಮಿತಾಸ್ ಕಿಚನ್ಗೆ ಹೋಗುವ, ರೆಸಿಪಿಯನ್ನು ನೋಡಿಕೊಂಡು ಬರುವ. ಇವಾಗ ನಾವು ಮೊದಲಿಗೆ ಮಿಕ್ಸರ್ ಜಾರಿಗೆ ಮೊಳಕೆ ಬರಿಸಿದಂಥ ಹೆಸರುಕಾಳನ್ನು ಹಾಕಿಕೊಳ್ಳುವ. ಈಗ ಇದನ್ನು ಪಲ್ಸ್ ಮೂಡಿಗೆ ಹಾಕಿ ನೀರು ಹಾಕದೆ ತರಿ ತರಿಯಾಗಿ ರುಬ್ಬಿಕೊಂಡ್ರೆ ಆಯಿತು. ನೋಡಿ ನೋಡಿ, ಈ ರೀತಿ ಇದೆ ನೋಡಿ, ತರಿ ತರಿಯಾಗಿ ರುಬ್ಬಿದ್ದೇನೆ. ಎಲ್ಲ ಒಂದು ಎರಡೆರಡು, ಒಂದು ನಾಲ್ಕು ನಾಲ್ಕು ಭಾಗ ಆಗಿದೆ ಅಷ್ಟೇ. ಇಷ್ಟಾದರೆ ಸಾಕು, ತುಂಬ ನಯ ಮಾಡಲಿಕ್ಕಿಲ್ಲ, ಹಾಗೆ ನೀರು ಹಾಕಲಿಕ್ಕೆ ಕೂಡ ಇಲ್ಲ. ಇದನ್ನೀಗ ಒಂದು ಬೌಲಿಗೆ ಹಾಕಿಕೊಳ್ಳುವ. ಈಗ ಅದೇ ಮಿಕ್ಸರ್ ಜಾರಿಗೆ ಒಂದು 5 ಎಸಳು ಬೆಳ್ಳುಳ್ಳಿಯನ್ನು ಹಾಕ್ತಾ ಇದ್ದೇನೆ. ಬೆಳ್ಳುಳ್ಳಿಯನ್ನು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ ನೋಡಿ, ಹೀಗೆ ಚಿಕ್ಕದಾಗಿ ಕಟ್ ಮಾಡಿದ್ದೇನೆ. ಹಾಗೆ ಶುಂಠಿ, 1 ಇಂಚಿನಷ್ಟು ಶುಂಠಿ, ಅದನ್ನು ಕೂಡ ಈ ಮಿಕ್ಸರ್ ಜಾರಿಗೆ ಹಾಕಿಕೊಳ್ಳುವ. ಹಾಗೆ ಕಟ್ ಮಾಡಿ ಇಟ್ಕೊಂಡಂಥ 3 ಕಾಯಿ ಮೆಣಸು, ಅದನ್ನು ಕೂಡ ಮಿಕ್ಸರ್ ಜಾರಿಗೆ ಹಾಕಿಕೊಳ್ಳುವ. ಇದನ್ನಿನ್ನು ತರಿ ತರಿಯಾಗಿ ರುಬ್ಬಿಕೊಂಡು ಬರುವ. ಇಲ್ಲಿ ಮೆಣಸು ಬೆಳ್ಳುಳ್ಳಿಯನ್ನೆಲ್ಲ ನೋಡಿ ರುಬ್ಬಿಕೊಂಡಾಯಿತು. ನೀರು ಹಾಕಲಿಕ್ಕಿಲ್ಲ, ಅಂತೆಯೇ ರುಬ್ಬಿಕೊಳ್ಳಿ. ಅಂದರೆ ಮೆಣಸು ಮತ್ತು ಬೆಳ್ಳುಳ್ಳಿ ಶುಂಠಿಯನ್ನೆಲ್ಲ ಕಟ್ ಮಾಡಿ ಹಾಕಿ, ಅಂದರೆ ಸ್ವಲ್ಪ ಇದ್ದ ಕಾರಣ ಬೇಗ ಅದು ಗ್ರೈಂಡ್ ಆಗುದಿಲ್ಲ ಅಲ್ಲ, ಕಟ್ ಮಾಡಿ ಹಾಕಿದರೆ ಹೀಗೆ ತರಿ ತರಿಯಾಗಿ ಸಿಗ್ತದೆ ನಮಗೆ. ನೋಡಿ ಈ ರೀತಿ ಉಂಟು. ಇವಾಗ ಇದನ್ನು ಈ ಹೆಸರು ಕಾಳಿನ ಬೌಲಿಗೆ ಹಾಕಿಕೊಳ್ಳುವ. ಈಗ ಇದಕ್ಕೆ ರುಚಿಗಾಗುವಷ್ಟು ಉಪ್ಪು, ಸಣ್ಣದಾಗಿ ಕಟ್ ಮಾಡಿ ಇಟ್ಟುಕೊಂಡಂಥ ಈರುಳ್ಳಿ, ಒಂದು ಈರುಳ್ಳಿ ತುಂಬ ಚಿಕ್ಕದಾಗಿ ಕಟ್ ಮಾಡಿಕೊಳ್ಳಿ. ಹಾಗೆ ಚಿಕ್ಕದಾಗಿ ತುರ್ಕೊಂಡಂಥ ಕ್ಯಾರೆಟ್, ಒಂದು ಕ್ಯಾರೆಟು ಚಿಕ್ಕ ಸೈಜಿದ್ದು ಒಂದು ಕ್ಯಾರೆಟ್, 2 ಟೇಬಲ್ ಸ್ಪೂನ್ನಷ್ಟು ಗೋಧಿ ಹಿಟ್ಟು, 2 ಟೇಬಲ್ ಸ್ಪೂನ್ನಷ್ಟು ಕಡಲೆ ಹಿಟ್ಟು, ಅರ್ಧ ಟೀ ಸ್ಪೂನ್ನಷ್ಟು ಗರಂ ಮಸಾಲ, ಒಂದು 1/4 ಟೀ ಸ್ಪೂನ್ನಷ್ಟು ಅರಶಿನ, ಅರ್ಧ ಟೀ ಸ್ಪೂನ್ನಷ್ಟು ಧನಿಯಾ ಪೌಡ್ರು, 1/4 ಟೀ ಸ್ಪೂನ್ನಷ್ಟು ಜೀರಿಗೆ ಪೌಡ್ರು, ಒಂದು ಅರ್ಧ ಟೀ ಸ್ಪೂನ್ನಷ್ಟು ಆಮ್ಚೂರ್ ಪೌಡ್ರು. ನಿಂಬೆ ಹುಳಿ ರಸ ಹಾಕ್ಬೋದು, ಇಲ್ಲ ಚಾಟ್ ಮಸಾಲ ಪೌಡ್ರು ಕೂಡ ಹಾಕ್ಬೋದು. ಹಾಗೆ ಚಿಕ್ಕದಾಗಿ ಕಟ್ ಮಾಡಿ ಇಟ್ಟುಕೊಂಡಂಥ ಕೊತ್ತಂಬರಿ ಸೊಪ್ಪು, ಒಂದಿಲ್ಲಿ 1/4 ಟೀ ಸ್ಪೂನಷ್ಟು ಅಜ್ವಾನ ಇಲ್ಲ ಓಂಕಾಳು ಅಂತ ಹೇಳ್ತೇವಲ್ಲ ಅದು, ಅದನ್ನು ಸ್ವಲ್ಪ ಕ್ರಷ್ ಮಾಡಿ ಹಾಕಿಕೊಂಡ್ರೆ ಆಯಿತು. ಅಜ್ವಾನ ಬೇಡ ಅಂತಿದ್ರೂ ಸ್ಕಿಪ್ ಮಾಡ್ಬೋದು, ಹಾಕಿದರೆ ಡೈಜೆಷನ್ಗೆಲ್ಲ ತುಂಬಾ ಒಳ್ಳೆಯದು. ಇಲ್ಲಿ ಚಿಕ್ಕದಾಗಿ ಕಟ್ ಮಾಡಿ ಇಟ್ಟುಕೊಂಡಂಥ ಪಾಲಕ್ ಸೊಪ್ಪು ನೋಡಿ, ತುಂಬ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ, ಅದನ್ನು ಇದಕ್ಕೆ ಹಾಕುವ. ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಇದನ್ನು ಒಂದಕ್ಕೊಂದು ಬೆರೆಯುವ ಹಾಗೆ ಮಿಕ್ಸ್ ಮಾಡುವ. ಈಗ ನೀರು ಸೇರಿಸಿಕೊಳ್ಳೋದು ಬೇಡ.
ಸ್ನೇಹಿತರೆ, ಇದು high protein, ಕ್ಯಾಲ್ಸಿಯಂ, ಫೈಬರ್ ಎಲ್ಲ ಕೂಡ ಉಂಟು ಇದರಲ್ಲಿ. ಹಾಗಾಗಿ ಈ ಬ್ರೇಕ್ಫಾಸ್ಟನ್ನು ನೀವು ಮಾಡಿ ಮಕ್ಕಳಿಗೆ, ಮನೆಯವರಿಗೆಲ್ಲ ಮಾಡಿಕೊಡಿ. ತುಂಬಾ ಆರೋಗ್ಯದಾಯಕವಾದ ಒಂದು ರೆಸಿಪಿ. ಅಂತ ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿದರೆ ಆಯಿತು. ಹೀಗೆ ಚೆನ್ನಾಗಿ ಹಿಚುಕಿ ಹಿಚುಕಿ ಅಂದರೆ ನೀರು ಬಿಡ್ತದೆ ಇದರಲ್ಲಿ, ಹಾಗೆ ಕಲಸಿಕೊಂಡ್ರೆ ಆಯಿತು. ಇವಾಗ ನೋಡಿ, ಇಲ್ಲಿ ಕಲಸಿಕೊಂಡಾಯಿತು. ಇವಾಗ ಸ್ವಲ್ಪ ನೀರಿನ ಅಂಶ ಬೇಕಾಗ್ತದೆ. ಹಾಗೆ ಮಿಕ್ಸರ್ ಜಾರ್ ತೊಳೆದ ನೀರನ್ನು ಒಂದು 2 ಟೀ ಸ್ಪೂನಷ್ಟು ಹಾಕ್ತಾ ಇದ್ದೇನೆ. ಹಾಕಿ ಒಮ್ಮೆ ಚೆನ್ನಾಗಿ ಕಲಸಿಕೊಳ್ಳ. ಇದಕ್ಕೆ ಜೋಳದ ಹಿಟ್ಟು ಸೇರಿಸ್ಕೊಳ್ಬೋದು, ರಾಗಿ ಹಿಟ್ಟು ಕೂಡ ಸೇರಿಸ್ಕೊಳ್ಬೋದು. ಇವಾಗ ಟೇಸ್ಟ್ ನೋಡಿ, ಉಪ್ಪು ಎಲ್ಲ ಕರೆಕ್ಟ್ ಉಂಟಂತ ನೋಡಿಕೊಳ್ಳಿ. ಗ್ರೀನ್ ಚಿಲ್ಲಿ ಬೇಡದವರು ರೆಡ್ ಚಿಲ್ಲಿಯನ್ನು ಕೂಡ ಹಾಕಿಕೊಡು. ಗ್ರೀನ್ ಚಿಲ್ಲಿ ಬೇಡದವರು ರೆಡ್ ಚಿಲ್ಲಿ ಪೌಡ್ರನ್ನು ಕೂಡ ಹಾಕಿಕೊಳ್ಬೋದು. ನೋಡಿ, ನಮಗೆ ವಡೆ ತಟ್ಟಲಿಕ್ಕೆ ಬರಬೇಕು ಹಿಟ್ಟಿನ ಹದ, ಆ ರೀತಿ ಮಾಡಿಕೊಂಡ್ರೆ ಆಯಿತು. ಇನ್ನು ಇದನ್ನೊಂದು 10 ನಿಮಿಷ ನಾವು ಹೀಗೆ ಮುಚ್ಚಿಡುವ. ಇವಾಗ ಒಂದು 10 ನಿಮಿಷ ಆಗಿದೆ. ಹಿಟ್ಟು ನೀರಿನಂಶ ಬೇಕಾಗುವುದಿಲ್ಲ, ನೀರು ಬಿಟ್ಟುಕೊಂಡಿದೆ ನೋಡಿ. ವಡೆ ತಟ್ಟುವಾಗ ಈ ರೀತಿ ಬಂದರೆ ಆಯಿತು ನೋಡಿ. ನೀರು ಜಾಸ್ತಿ ಬೇಡ, ಮತ್ತು ಸೊಪ್ಪಲ್ಲಿ ಕೂಡ ನೀರಿನಂಶ ಇರುವಾಗ ಬೇಯ್ತದೆ ನಮಗಿದು ಬೇಗನೆ. ಇಲ್ಲಿ ತವಾ ಕಾಯ್ಲಿಕ್ಕೆ ಇಟ್ಟಿದ್ದೇನೆ, ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕಿಕೊಳ್ಳುವ. ಎಣ್ಣೆ ಹಾಕಿಕೊಂಡು ಸ್ವಲ್ಪ ಎಳ್ಳನ್ನು ಹಾಕ್ತಾ ಇದ್ದೇನೆ. ಎಳ್ಳಲ್ಲಿ ಕೂಡ ಹೆಚ್ಚಾಗಿ ಕ್ಯಾಲ್ಸಿಯಂ ಇದೆ, ಎಳ್ಳು ಪಾಲಕಲ್ಲಿ ಎಲ್ಲ. ಹೀಗೆ ತಟ್ಟಿಕೊಂಡ್ರೆ ಆಯಿತು. ಚಿಕ್ಕ ಚಿಕ್ಕ, ದೊಡ್ಡ ದೊಡ್ಡ ಬೇಕು ಅಂತೀರ ದೊಡ್ಡ ದೊಡ್ಡಕ್ಕೆ ಮಾಡಿಕೊಳ್ಬೋದು. ನಾನು ಇಲ್ಲಿ ಒಂದು ಸ್ವಲ್ಪ ಚಿಕ್ಕದಾಗಿ ಮಾಡ್ತಾ ಇದ್ದೇನೆ.
ಇಲ್ಲಿ ಒಂದು ರೊಟ್ಟಿಯ ರೀತಿಯಲ್ಲಿ ಕೂಡ ತಟ್ಟಿ ಹಾಕ್ಬೋದು. ದೊಡ್ಡಕ್ಕೆ ತೆಳ್ಳಗೆ ಮಾಡಿ ತಟ್ಟಿ ಹಾಕಿ, ಒಂದೇ ಮಾಡದಿದ್ದರೆ ತೆಳ್ಳಗೆ ಮಾಡಿ ಮಧ್ಯದಲ್ಲಿ ಒಂದು ಹೋಲ್ ಮಾಡಿ, ಅಂದರೆ ಎಣ್ಣೆ ಹಾಕಬೇಕಲ್ಲ, ಬೇಯಬೇಕಲ್ಲ, ಹಾಗಾಗಿ ಹಾಗೆ ಚಿಕ್ಕದಾದರೆ ಕೂಡ ಮಾಡ್ಬೋದು. ಚಿಕ್ಕದಾದರೆ ಒಳ್ಳೆಯದಾಗ್ತದೆ. ಹಾಗೆ ತೆಳ್ಳಗೆ ತಟ್ಟಿ ಎರಡು ಕಡೆ ಕೂಡ ಬೇಯಿಸ್ಕೊಂಡ್ರೆ ಆಯಿತು.
ಬೆಂಕಿಯನ್ನು ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸಿಕೊಂಡ್ರೆ ಆಯಿತು. ಇವಾಗ ಮುಚ್ಚಳ ಮುಚ್ಚಿ ಬೇಯಿಸ್ಕೊಳ್ಳುವ. ಬೆಂಕಿಯನ್ನು ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಳ್ಳುವ. ಒಂದು 2 ನಿಮಿಷ ನಂತರ ಇದನ್ನು ಮಗುಚಿ ಹಾಕಿಕೊಳ್ಳುವ. ನಮ್ಮ ಪಾಲಕ್ ಮತ್ತು ಹೆಸರು ಕಾಳು ಮೊಳಕೆ ಬರಿಸಿದ್ರು ಬ್ರೇಕ್ಫಾಸ್ಟ್ ರೆಡಿ ಆಯಿತು ನೋಡಿ. ಇದನ್ನು ನೀವು ಎಂತ ಎರಡು ಸೈಡ್ ಕೂಡ ಮಗುಚಿ ಹಾಕಿ ಮಗುಚಿ ಹಾಕಿ ಕಾಯಿಸಿಕೊಂಡಿದ್ದೇನೆ. ಇನ್ನು ಇದನ್ನೀಗ ತೆಗೆಯುವ.
ಸ್ನೇಹಿತರೆ, ಇಲ್ಲಿ ನೋಡಿ, ಈ ರೆಸಿಪಿಗೆ ಏನು ಹೆಸರು ನೀವೇ ಹೆಸರು ಇಡಿ, ಕಮೆಂಟಲ್ಲಿ ಹೇಳಿ. ಪಾಲಕ್ ಸೊಪ್ಪಿನ ವಡೆ ಹೇಳ್ಬೋದಾ, ಪಾಲಕ್ ಸೊಪ್ಪಿನ ರೊಟ್ಟಿ ಹೇಳ್ಬೋದಾ ಅಂತಂದು ಗೊತ್ತಿಲ್ಲ ನನಗೆ, ನೀವೇ ಒಂದು ಹೆಸರಿಡಿ. ಹಾಗೆ ಇಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಮಾಡ್ತಾ ಇದ್ದೇನೆ ನೋಡಿ. ಕಾವಲಿಗೆ ಸ್ವಲ್ಪ ಎಣ್ಣೆ ಹಾಕಿ ಎಳ್ಳು ಹಾಕಿ ಅದರ ಮೇಲೆ ಹೀಗೆ ತೆಳ್ಳಗೆ ಲಟ್ಟಿಸಬೇಕು. ಲಟ್ಟಿಸೋದಲ್ಲ, ತೆಳ್ಳಗೆ ಹರಡಿಕೊಂಡ್ರಾಯಿತು. ಹಾಗೆ ಮೇಲಿಂದ ಕೂಡ ಒಂದು ಸ್ವಲ್ಪ ಎಣ್ಣೆ ಎಳ್ಳೆಲ್ಲ ಹಾಕಿ ಮುಚ್ಚಳ ಮುಚ್ಚಿ ಬೇಯಿಸ್ಕೊಳ್ಳುವ. ಎರಡು ಬದಿ ಕೂಡ ಚೆನ್ನಾಗಿ ಕೆಂಪಗೆ ಬಣ್ಣ ಬರೋ ತನಕ ಫ್ರೈ ಮಾಡಿಕೊಂಡ್ರಾಯಿತು. ಬಿಸಿ ಬಿಸಿಯಾಗಿ ತುಂಬಾ ಒಳ್ಳೆಯದಾಗಿರ್ತದೆ ಸ್ನೇಹಿತರೆ. ಹಾಗೆ ಇದನ್ನು ಸಾಸ್ ಜೊತೆ ತಿನ್ಬೋದು, ಕೆಚಪ್ ಜೊತೆ ತಿನ್ಬೋದು, ಇಲ್ಲ ಪುದೀನ ಚಟ್ನಿ ಜೊತೆ ಕೂಡ ತಿನ್ಬೋದು. ತುಂಬಾ ಒಳ್ಳೆಯದಾಗ್ತದೆ. ಹಾಗೆ ಹೆಲ್ದಿ ಬ್ರೇಕ್ಫಾಸ್ಟ್ ಅಂತ ಹೇಳ್ಬೋದು. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ. ಹಾಗೆ ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಯಾರು ಚಾನಲ್ಗೆ ಹೊಸಬ್ರಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ನೋಡಿ. Thank you ಸ್ನೇಹಿತರೆ.